ಮುಖ್ಯಮಂತ್ರಿಗಳು ದಿಟ್ಟ ಕ್ರಮವನ್ನ ಕೈಗೊಳ್ಳಬೇಕು. ಅವರು ಒಬ್ಬ ಹಿಂದೂ ಪುಣ್ಯಕ್ಷೇತ್ರಗಳ ಮೇಲೆ ಈ ರೀತಿ ಕೆಟ್ಟ ಕುತಂತ್ರ ನಡೀತಾ ಇದೆ ಅಂದಮೇಲೆ ಅಂಥವರನ್ನ ನಿರ್ನಾಮ ಮಾಡ್ತಕ್ಕಂಥದ್ದು ಅವರ ಧರ್ಮ ಸರ್.
ಓಕೆ.
ಯಾರಿಗೆ ಯಾರಿಗೆ ಶಿಕ್ಷೆ ಕೊಟ್ಟಿದ್ದೀರಾ ಇದುವರೆಗೂ? ಇದುವರೆಗೂ ಯಾರ್ಯಾರಿಗೆ ಶಿಕ್ಷೆ ಕೊಡ್ತಾ ಇದ್ದೀರಾ ನೀವು? ಅದನ್ನ ಹೇಳಿ ನನಗೆ ಫಸ್ಟು. ಇಂಥ SIT ವಹಿಸಿದ್ದೆ, ಇಂಥವ್ರಿಗೆ ನಾವು ಶಿಕ್ಷೆನ ಇದು ಮಾಡಿದ್ದೀವಿ, ಅವ್ರ ಕಾನೂನು ಪ್ರಕಾರವಾಗಿ ಅವ್ರಿಗೆ ಶಿಕ್ಷೆ ಆಗಿದೆ ಅಂತ ಯಾವ್ದಾದ್ರು ತೋರಿಸಿ ಸರ್ ನನಗೆ. ಅವಾಗ ನಾವು ಎಲ್ಲಾದ್ರ ಬಗ್ಗೆ ಗೌರವ ಬರುತ್ತೆ.
ತಿಮರೋಡಿ ಅವ್ರನ್ನ ಬಂಧಿಸಿದ್ದಾರೆ. ಆಮೇಲೆ ಗಿರೀಶ್ ಮಟ್ಟಣ್ಣವರ್ ಅವ್ರ ಬಗ್ಗೆ ಮತ್ತೆ ಫೋರ್ಸ್ ಮಾಡ್ತಾ ಇದ್ದಾರೆ. ಹೀಗಾಗಿ ಸರ್ಕಾರ ಎಲ್ಲಾರು ಅವ್ರ ಬಗ್ಗೆ ಏನಾದ್ರು ಒತ್ತಡ ಹಾಕಿದ್ಯಾ ಅಂತೇಳಿ ಹಾಕಿ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಸಪೋರ್ಟ್ ಮಾಡ್ತಾ ಇದೆಯಾ?
ಇವ್ರಿಗೆಲ್ಲ ಏನ್ ಕಾನೂನಲ್ಲಿ ಏನ್ ಶಿಕ್ಷೆ ಕೊಡ್ಬೇಕು ಅನ್ನೋದು ಫಸ್ಟ್ ಆಗ್ಬೇಕು. ಆ ಮ್ಯಾಜಿಕ್ ಅಜ್ಜಿ ಬೇರೆ ಇದೆಯಲ್ಲ, ಆ ಮ್ಯಾಜಿಕ್ ಅಜ್ಜಿನ ಮಾತ್ರ ಖಂಡಿತ ಬಿಡಬಾರ್ದು. ಇವೆಲ್ಲ ಇಷ್ಟಿನ ತನಕ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ಕೊಂಡು ದೇವ್ರು ಇಲ್ಲ ಅಂತ ಹೇಳ್ಕೊಂಡು ನಮ್ಮ ಮಕ್ಕಳೆಲ್ಲ ಮಾಡಿ ಫಸ್ಟ್ ಸಮೀರ್ನ ಅರೆಸ್ಟ್ ಮಾಡ್ಬೇಕು.
ಒಂದು ಯಾವಾದ್ರೂ ದೊಡ್ಡ ಜಾಗಕ್ಕೆ ನಾವು ಧಾರ್ಮಿಕ ಸ್ಥಳಕ್ಕೆ ಕೈ ಹಾಕ್ಬೇಕಾದ್ರ ನಮ್ಮ ಕೈಯಲ್ಲಿ ಏನಾದ್ರು ಪ್ರೂಫ್ ಇದ್ರೆ ನಾವು ಮಾಡಕ್ ಹೋಗ್ಬೇಕು.
ಕರೆಕ್ಟ್.
ಇಲ್ಲಕರ ಅಂಥದಕ್ಕೆಲ್ಲ ನಾವು ಕೈ ಹಾಕಕ್ ಹೋಗ್ಬಾರ್ದು. ಅದೇನೋ ಅಂತಾರಲ್ಲ, ನಮ್ಮ ನದಿ ಮೂಲ ಋಷಿ ಮೂಲ ಅಂತೇಳಿ, ಅದು ತೆಗಿಬೇಕಾದ್ರೆ ಭಾಳ ಯೋಗ್ಯತೆ ಬೇಕು. ಆಯ್ತು, ಇನ್ನೊಂದು ಅಂತ ದೊಡ್ಡ ಸ್ಥಳ ಬೆಳೆದ ಕುಂತದಪ್ಪ ಅಂತ ಹೇಳಿದ್ರ ಅದಕ್ಕೆ ನಾವು ಸಹಕಾರ ಮಾಡ್ಬೇಕೇ ವಿನಾ ಅದಕ್ಕೆ ತುಕುಡಿ ತುಕುಡಿ ಮಾಡಬಾರ್ದು.
SIT ಮಾಡೋದು ಏನಿತ್ತು ಅದಕ್ಕೆ? SIT ಮಾಡ್ಲೇಬಾರ್ದಾಯ್ತು. ಅವನು ಹಿಡ್ಕೊ ಬಂದು ಬುರುಡೆ ತಂದಲ್ಲ ಅವ್ರು, ಬುರುಡೆನೆ ಫಸ್ಟ್ ಚೆಕ್ ಮಾಡ್ಬೇಕಾಯ್ತು ಅವರು.
ಮಾಡ್ಬಾರ್ದಿತ್ತು. ಕರೆಕ್ಟ್. ಓಕೆ.
ಎಲ್ಲಿಂದ ತಂದಪ್ಪ ಬುರುಡೆ ಅಂತ ಅವ್ರು ಯಾರು ಚೆಕ್ ಮಾಡಿದ್ರ? ಚೆಕ್ ಮಾಡ್ಲೇ ಇಲ್ವಲ್ಲ.
ಈಗ ವಿಷಯ ಏನಂದ್ರೆ, ಧರ್ಮಸ್ಥಳದ ವಿಚಾರಕ್ಕೆ ಇಷ್ಟು ದಿನ ಒಂದಷ್ಟು ಡೆವಲಪ್ಮೆಂಟ್ ನಡೀತು. ಆದ್ರೆ ಈಗ ನಡೀತಾ ಇರುವಂತ ಡೆವಲಪ್ಮೆಂಟ್ ಅಂತಂದ್ರೆ ಏನು ಒಬ್ಬ ದೂರದಾರ ಮುಂದೆ ಬಂದಿದ್ದ ಧರ್ಮಸ್ಥಳದಲ್ಲಿ ಸಾಕಷ್ಟು ಅಲ್ಲ, ಧರ್ಮಸ್ಥಳದಲ್ಲಿ ಸಾಕಷ್ಟು ಹೆಣಗಳನ್ನ ಊತ ಹಾಕಿದ್ದೀನಿ ಅಂತ ಮುಂದೆ ಬಂದಂತ ಆ ಅನಾಮಿಕ ವ್ಯಕ್ತಿಯ ಬಂಧನ ಆಗಿದೆ ಸರ್.
ಜಮೀರು. ಓಕೆ, ಇಲ್ಲ, ಈಗ ಮಂಜುನಾಥ ಸ್ವಾಮಿ ಮೇಲೆ ಸುಮ್ಮನೆ ಅಪಪ್ರಚಾರ ಎಲ್ಲ ಹೊರಿಸ್ಬಾರ್ದು. ಅಲ್ಲಿ ಹೋಗೋದೇ ಪುಣ್ಯ ಸ್ಥಳ ಅಂತೇಳಿ ಕೆಲವ್ರು ಹೋಗೋದೇ ಅಲ್ಲಿ ಒಂದ್ ಧರ್ಮಸ್ಥಳಕ್ಕೆ ಹೋದ್ರೆ ಏನೋ ಒಂದ್ ಮನ್ಸಿಗೆ ನೆಮ್ಮದಿ ಸಿಗುತ್ತೆ.
ಓಕೆ.
ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ, ಹೊರನಾಡು, ಶೃಂಗೇರಿ ಅಲ್ಲೆಲ್ಲ ಹೋಗೋದೇ ಜನರು ಸಮಾಧಾನಕ್ಕೋಸ್ಕರ ಹೋಗೋದು, ನೆಮ್ಮದಿಗೋಸ್ಕರ. ಪುಣ್ಯ ಸ್ಥಳ, ದೇವ್ರು ಒಳ್ಳೇದ್ ಮಾಡುತ್ತೆ ಅಂತೇಳಿ. ಅದ್ರೊಳಗೆ ಮಂಜುನಾಥ ಸ್ವಾಮಿ ಮೇಲೆ ಅಪಪ್ರಚಾರ ಹೊರ್ಸ್ಕೊಂಡು ಅಲ್ಲಿ ಹಂಗ್ ನಡೀತದೆ ಹಿಂಗ್ ನಡೀತದೆ, ಇವ್ರಿಗೆಲ್ಲ ಏನಕ್ಕೆ ಬೇಕು ಅದ್ರ ಬಗ್ಗೆ ಅಂತ ನಾವ್ ಹೇಳೋದು. ಆ ಸಮೀರ್ ಯಾರು? ಅವ್ನು ಮುಸ್ಲಿಂ ಅವನು. ನಮ್ಮ ಹಿಂದೂ ದೇವ್ರ ಬಗ್ಗೆ ಅವ್ನು ಹೇಳಕ್ ಅವ್ನಿಗೆ ಏನ್ ಹಕ್ಕಿದೆ ಅವನಿಗೆ, ಅಲ್ವಾ? ಧರ್ಮಸ್ಥಳ ಪುಣ್ಯ ಸ್ಥಳ, ಕೋಟ್ಯಾಂತರ ಜನ ಹೋಗ್ತಾರೆ. ಅದ್ರ ಬಗ್ಗೆ ಇಲ್ಲ, ಅದ್ರ ಬಗ್ಗೆ ಏನಿದೆ ಮಾಹಿತಿ ಸ್ಟೇಷನ್ ಅಲ್ಲಿ ಹೇಳ್ಬೇಕು, ಅದನ್ನ ಅಲ್ಲಿ ಇದ್ ಮಾಡ್ಬೇಕು ಹೊರತು ಜನ ಮುಂದೆ ಕುತ್ಕೊಂಡು ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಹಿಂಗ್ ನಡೀತದೆ, ಧರ್ಮಸ್ಥಳದಲ್ಲಿ ಹಿಂಗ್ ನಡೀತದೆ, ಅವೆಲ್ಲ ಹೇಳ್ಬಾರ್ದು, ತಪ್ಪು ಅವೆಲ್ಲ ಹೇಳೋದು ಅಂತೇಳಿ ನನ್ನ ಮಾತು.
ಸರ್, ಈಗ ಧರ್ಮಸ್ಥಳದ ಪ್ರಕರಣ ದಿನದಿಂದ ತಾವು ನೋಡ್ತಾನೆ ಇದ್ದೀರಾ ಏನ್ ಡೆವಲಪ್ಮೆಂಟ್ಸ್ ನಡೀತಾ ಇದೆ ಅಂತ. ಬಟ್ ಸದ್ಯಕ್ಕೆ ಏನು ಆ ದೂರುದಾರ ಮುಂದೆ ಬಂದಿದ್ನಲ್ಲ, ಒಂದಷ್ಟು ಹೆಣಗಳನ್ನು ಹೂತಾಕಿದ್ದೀನಿ ಧರ್ಮಸ್ಥಳದಲ್ಲಿ ಅಂತ, ಆತನ ಬಂಧನ ಆಗಿದೆ. ಅವನು ಇಷ್ಟು ದಿನ ಹೇಳಿದ್ ಸುಳ್ಳು ಅಂತ ಒಪ್ಕೊಂಡಿದ್ದಾನೆ.
ಈಗ ನೋಡ್ರಿ, ಯಾಕಂತಂದ್ರೆ ಈಗ ಒಂದು ಸಲ ಹೇಳ್ಬೇಕಾದ್ರೆ ಅದನ್ನ ನಿಜ ಇದ್ರೇನೆ ಮನುಷ್ಯ ಹೇಳ್ತಾನೆ, ಸುಳ್ಳಂತ ಹೇಳಕ್ ಹೋಗಂಗಿಲ್ಲ. ಆದ್ರೆ ಅದು ಯಾವ ರೀತಿ ಅವರಿಗೆ ಒತ್ತಡ ಆಗಿದೆಯೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಇದು ಗಂಭೀರವಾದಂತ ದೊಡ್ಡ ವಿಚಾರ, ಇದು ಸಣ್ಣ ವಿಚಾರವಲ್ಲ. ಅದಕ್ಕಾಗಿ ಇದನ್ನು ಒಳ್ಳೆಯ ಒಂದು ಸರ್ಕಾರ ತನಿಖೆ ಮಾಡಿ ಸತ್ಯಾಂಶವನ್ನು ಹೊರಗೆ ತೆಗೆದು, ಯಾಕಂದ್ರೆ ಯಾರು ಜೀವ ಕಳ್ಕೊಂಡಿದ್ದಾರೆ, ನಿರಾಶ್ರಿತರಾಗಿದ್ದಾರೆ, ನಮ್ಗೆ ನ್ಯಾಯ ಸಿಗಲ್ಲ ಅಂತೇಳಿ ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನೋದೇ ನಮ್ಮ ಕೋರಿಕೆ.
ಹೌದು ಸರ್, ಈಗ ವಿಚಾರದಲ್ಲಿ ಈಗ ಇವರು ಹೇಳಿದೆಲ್ಲ ಸುಳ್ಳು, ಕಟ್ಟುಕತೆಗಳು, ನಾನು ಸುಳ್ಳು ಸಾಕ್ಷಿ ಹೇಳಿದ್ದೆ ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಧರ್ಮಸ್ಥಳದಲ್ಲಿ ನಿಜಕ್ಕೂ ಒಂದಷ್ಟು ನಡೆದಂತ ವಿಚಾರಗಳಿಗೆ ಯಾರು ಕಾರಣ ಅನ್ನುವಂಥದ್ದಕ್ಕೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಬಟ್ ಈಗ ಬಂದಂಥವ್ರೆಲ್ಲರೂ ಕೂಡ ಏನು ಸುಳ್ಳು ಕಥೆಯನ್ನು ಹೇಳ್ಕೊಂಡ್ ಬಂದಂಥವ್ರು, ಅವ್ರಿಗೂ ಕೂಡ ಶಿಕ್ಷೆ ಆಗ್ಬೇಕು. ಬಟ್ ನಿಜವಾಗ್ಲೂ ಏನು ಒಂದಷ್ಟು ದೌರ್ಜನ್ಯಕ್ಕೊಳಗಾದಂಥವ್ರು ಅಥವಾ ನಿಜಕ್ಕೂ ತೊಂದರೆಗೊಳಗಾದಂಥವ್ರಿಗೆ, ಹೆಣ್ಮಕ್ಳಿಗೆ ಇರ್ಬೋದು ಅಥವಾ ಸಾಮಾನ್ಯ ಜನಕ್ಕೆ, ಎಲ್ಲ ಓವರ್ ಆಲ್ ಜನಕ್ಕೆ ಇರ್ಬೋದು, ಅವ್ರುಗಳ ವಿಚಾರಕ್ಕೆ ಏನ್ ಹೇಳ್ತೀರಾ ಸರ್ ತಾವು?
ಈಗ ನೋಡ್ರಿ, ಈಗ ಯಾವುದೇ ಆಗ್ಲಿ ಬೆಂಕಿ ಇಲ್ಲದೆ ಹೊಗೆ ಬರೋಂಗಿಲ್ಲ. ಹೊಗೆ ಬಂದದಂದ್ರೆ ಯಾವುದೋ ಒಂದು ವಿಷಯ ಅಲ್ಲಿ ಇರ್ತದೆ, ಇಲ್ಲ ಅಂತಿಲ್ಲ. ಆದ್ರೆ ಅದನ್ನ ಸೂಕ್ತ ಕ್ರಮವಾಗಿ ಸರ್ಕಾರ ಅದನ್ನ ಒಂದು ತನಿಖೆ ಮಾಡಿ ಯಾರು ನೊಂದ ಕುಟುಂಬ ಇದ್ದಾರೆ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳ್ಬಿಟ್ಟು ನಾವು ಇಷ್ಟೇ ಹೇಳಕ್ ಬಯಸ್ತೀವಿ ಸರ್. ಯಾಕಂತಂದ್ರೆ ನ್ಯಾಯ ಯಾವುದೇ ಆಗಲಿ, ಯಾವುದೇ ಸರ್ಕಾರ ಇರಲಿ, ಯಾರೇ ಇರಲಿ, ತಪ್ಪು ಆಗಿರೋದ್ರಿಂದ ತಪ್ಪಾಗಿದೆ ಅಂತ ಯಾರಾದ್ರೂ ಹೇಳ್ತಾರೆ. ಆದರೆ ಅದಕ್ಕೆ ಸತ್ಯನ ಕಂಡುಹಿಡಿಯೋದು ಸರ್ಕಾರದ ಒಂದು ಜವಾಬ್ದಾರಿ ಇರ್ತದೆ. ಅದಕ್ಕಾಗಿ ಅದರ ಸತ್ಯವನ್ನು ಕಂಡುಹಿಡಿದು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರನ್ನ ಕಾನೂನು ಕ್ರಮ ವಹಿಸ್ಬೇಕಂತೇಳಿ ನಮ್ಮ.
ಇದೆಲ್ಲೋ ಒಂದ್ ಕಡೆ ಈ ಕೇಸು ಜನಕ್ಕೆ ಎಷ್ಟು ಸೆಂಟಿಮೆಂಟಲ್ ಆಗಿ ಅಥವಾ ಈಗ ಧಾರ್ಮಿಕವಾಗಿನೂ ಕೂಡ ಅತಿ ಸೂಕ್ಷ್ಮವಾಗಿರುವಂತಹ ವಿಚಾರ ಇದು. ಈ ವಿಚಾರದಲ್ಲೂ ಕೂಡ ರಾಜಕೀಯ ನಡೀತಾ ಇರುವಂತದ್ದು ಏನ್ ಹೇಳ್ತೀರಾ?
ಇಲ್ಲ, ರಾಜಕೀಯ ಅಂತಂದ್ರೆ ಅದು ಒಂಥರ ಈಗ ನೋಡ್ರಿ, ಎಲ್ಲದರಲ್ಲೂ ರಾಜಕೀಯ ಮಾಡಕ್ ಬರಂಗಿಲ್ಲ. ಯಾಕಂದ್ರೆ ಈ ಸರ್ಕಾರನು ಕಾಂಗ್ರೆಸ್ ಸರ್ಕಾರ ಇಲ್ಲ, ಕಾಂಗ್ರೆಸ್ ಸರ್ಕಾರ ಅಂತಂದ್ರೆ ಯಾವುದೇ ಆಗ್ಲಿ ಒಂದು ಸತ್ಯದ ಪರ ನಡ್ಕೊಳ್ಳುವಂತ ಸರ್ಕಾರ ಇದೆ.
ಮಾಡ್ತಾರಲ್ಲ ಸರ್, ಈಗ ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡ್ತಾ ಇದಾರಲ್ಲ ಒಂದಷ್ಟು ಜನ. ಓಕೆ.
ಯಾಕಂದ್ರೆ ಇವರು ಯಾವುದು ಏನು ಹೇಳ್ತಾರೆ ಅದ್ರ ಮೇಲೆ ನಡೆಯುವಂತ ಸರ್ಕಾರ ಇದೆ.
ಹ್ಮ್
ಆ ಸರ್ಕಾರದ ಮೇಲೆ ನಂಬಿಕೆ ಇದೆ.
ಹ್ಮ್
ಒಂದ್ ವೇಳೆ ಅಲ್ಲಿ ತಪ್ಪೇನಾದ್ರು ನಡೆದಿದ್ರೆ ಅದು ತಪ್ಪಂತ ಸಾಬೀತು ಮಾಡಿಸ್ಬೇಕು. ತಪ್ಪು ನಡೆದಿಲ್ಲ ಅಂತಂದ್ರೆ
ಅಲ್ಲ ಸರ್, ಈ ಒಂದು ವಿಚಾರನ ಬಿಜೆಪಿ ಬಳಸ್ಕೊಳ್ತಾ ಇರುವಂತದ್ದು ವಿರೋಧ ಪಕ್ಷವಾಗಿ. ಏನಂದ್ರೆ ಧರ್ಮಸ್ಥಳದಲ್ಲಿ ನೋಡಿ, ನಾವು ಧರ್ಮಸ್ಥಳದ ಪರವಾಗಿದ್ದೀವಿ, ಈ ರೀತಿಯಾಗಿ ಯಾವುದೇ ಒಂದು ಅಂದ್ರೆ ಏನು ನಡೆದಿಲ್ಲ, ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡುವಂತ ಪ್ರಯತ್ನ ನಡೆದಿತ್ತು, ಇದಕ್ಕೆ ಸರ್ಕಾರ ಕೂಡ ಕುಮ್ಮಕ್ಕು ನೀಡ್ತು ಅಥವಾ ಸಾಥ್ ನೀಡ್ತು ಅನ್ನುವಂತೆ ಹೇಳ್ತಾ ಇದ್ದಾರೆ. SIT ರಚನೆ ಮಾಡಿದ್ದೆ ತಪ್ಪು ಅನ್ನುವಂತೆ ಹೇಳ್ತಾ ಇದ್ದಾರೆ. ಏನ್ ಹೇಳ್ತೀರಾ?
ಈಗ ಯಾವುದನ್ನು ಈಗ ನೋಡದೇ ಇರೋ ಕಣ್ಣು, ಕೇಳದೇ ಇರೋ ಕಿವಿ, ಯಾಕಂದ್ರೆ ಅಲ್ಲಿ ನಡೆದಿರುವಂಥ ಘಟನೆಯನ್ನು ಕೆಲವರು ಬಿಚ್ಚಿಟ್ಟಿದ್ದಾರೆ. ಅದನ್ನ ಈಗ ಅವರು ಏನು ಹೇಳಿದವನೇ ನಾನು ಅದು ನನಗೆ ಗೊತ್ತಿಲ್ಲ, ನಾನು ತಪ್ಪು ಹೇಳಿದ್ದೀನಿ ಅಂತಂದಾಗ ಎಲ್ಲರೂ ನಿರಾಶ್ರಿತರಾಗ್ತಾರೆ. ಕರೆಕ್ಟಾ ಇಲ್ಲ? ಅದು ಹಂಗೆ ಆಗಿದೆ. ಈಗ ಏನಂತಂದ್ರೆ ಅದು ಒಟ್ಟು ಏನೇ ಆಗಲಿ ಒಂದು ಸರ್ಕಾರದ ತನಿಖೆ ಮೂಲಕನೇ ಹೊರ ಬರಬೇಕು ಸತ್ಯಾಂಶ.
ಏನು SIT ಅನ್ನ ರಚನೆ ಮಾಡಿದ್ದು ಸರ್ಕಾರ ಸರಿ ಇದೆ, ಯಾಕೆಂದ್ರೆ ಸತ್ಯ ಹೊರಬರೋ ವಿಚಾರಕ್ಕೆ.
ಇಲ್ಲ, ಅದು ಯಾಕೆ ಸತ್ಯ ಹೊರ ಬರಬೇಕು. ಯಾಕಂದ್ರೆ ಯಾವುದೇ ಇರಲಿ ಒಂದು ಘಟನೆ ನಡೆದ್ರೇನೆ ಯಾರೋ ಒಬ್ರು ಹೇಳಕ್ ಸಾಧ್ಯ ಆಗ್ತದೆ. ಈಗ ಅವನು ಘಟನೆ ನಡೆದಿಲ್ಲ, ನಾನು ಸುಳ್ಳು ಹೇಳಿದ್ದೀನಿ ಅಂತಂದ್ರೆ ಎಲ್ಲರೂ ನಿರಾಶ್ರಿತರಾಗ್ತಾರಲ್ಲ.
ಸರಿ ಸರ್, ಓಕೆ, thank you. ಧರ್ಮಸ್ಥಳದ ವಿಚಾರದಲ್ಲಿ ಪ್ರತಿನಿತ್ಯ ತಾವು ಅಪ್ಡೇಟ್ ಅನ್ನು ನೋಡ್ತಾ ಇರ್ತೀರಾ. ಬಟ್ ಈಗ ಲೇಟೆಸ್ಟ್ ಅಂತಂದ್ರೆ ಏನು ದೂರದಾರ ಮುಂದೆ ಬಂದಿದ್ದ ಈ ವಿಚಾರದಲ್ಲಿ, ಏನೋ ಒಂದಷ್ಟು ಧರ್ಮಸ್ಥಳದ ವಿಚಾರದಲ್ಲಿ ಒಂದಷ್ಟು ಹತ್ಯೆ ನಡೆದಿದೆ ಅದು ಇದು ಅನ್ಕೊಂಡು, ಬಟ್ ಅವನು ಇಷ್ಟು ದಿನ ಹೇಳಿದಂತ ಹೇಳಿಕೆ ಸುಳ್ಳು ಅಂತ ಒಪ್ಕೊಂಡಿದ್ದಾನೆ. ಆತನ ಬಂಧನ ಆಗಿದೆ ಸರ್.
ಬಂಧನ ಆಗಿದೆ ಅಂದ್ರೆ ಎಷ್ಟು ದಿವಸ ಏನ್ ಹೇಳ್ತಾ ಇದ್ರು ಅಂತಂದೆ, ತಿಮರೋಡಿ ಆಮೇಲೆ ಗಿರೀಶ್ ಮಟ್ಟಣ್ಣನ ಅವ್ರ ಬಗ್ಗೆ ಎಲ್ಲಾನ ಇದ್ ಮಾಡ್ತಿದ್ರು. ಆಮೇಲೆ ಸಮೀರ್ ಎಲ್ಲ ಮಾತಾಡ್ತಾ ಇದ್ರು. ಇಷ್ಟ ದಿನ ಸಮೀರು, ಗಿರೀಶ್ ಮಟ್ಟಣ್ಣವ್ರು ಅವ್ರ ಬಗ್ಗೆ ಎಲ್ಲ ಇದ್ ಮಾಡ್ತಿದ್ರು. ಇವಾಗ ಇದ್ದಕ್ಕಿದ್ದಂಗೆ ಸರ್ಕಾರ ಯಾವ್ದೇ ರೀತಿಯಲ್ಲಿ ಒತ್ತಡದೆಲ್ಲ ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ಹೇಳಕ್ ಆಗ್ತಾ ಇಲ್ಲ. ಆದ್ರೆ ಈ ಏನೋ ತಿಮರೋಡಿ ಅವ್ರನ್ನ ಬಂಧಿಸಿದ್ದಾರೆ, ಆಮೇಲೆ ಗಿರೀಶ್ ಮಟ್ಟಣ್ಣವರ್ ಅವ್ರ ಬಗ್ಗೆ ಮತ್ತೆ ಫೋರ್ಸ್ ಮಾಡ್ತಾ ಇದ್ದಾರೆ. ಹೀಗಾಗಿ ಸರ್ಕಾರ ಎಲ್ಲಾರು ಅವ್ರ ಬಗ್ಗೆ ಏನಾರು ಒತ್ತಡ ಹಾಕಿದ್ಯಾ ಅಂತೇಳಿ ಹಾಕಿ ವೀರೇಂದ್ರ ಹೆಗ್ಡೆ ಅವ್ರ ಬಗ್ಗೆ ಸಪೋರ್ಟ್ ಮಾಡ್ತಾ ಇದೆಯಾ ಅನ್ನೋದು ಒಂದು ನಮ್ಮ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ ಅಂತಲ್ಲ. ಇದು ಈಗಿನ ಸಿಚುವೇಶನ್ ನೋಡ್ತಾ ಇರೋದು. ಇಷ್ಟ ದಿವಸ ಎಲ್ಲನ ಧರ್ಮಸ್ಥಳದ ಬಗ್ಗೆ ನಮಗೂ ಅಭಿಮಾನ ಇದೆ. ನಾವು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅಭಿಮಾನಿ ನಾವು, ಆಮೇಲೆ ಭಕ್ತರು ಕೂಡ. ಇವಾಗ ನಾವು ಭಕ್ತರು ಬೇರೆ, ಅಭಿಮಾನಿ ಬೇರೆ. ಇದು ಸಂಘರ್ಷ ಇದೊಂದು ಲೆಕ್ಕದಲ್ಲಿ ಆಗ್ತಾ ಇದೆ. ಈಗ ಇಷ್ಟ ದಿವಸ ಗಿರೀಶ್ ಮಟ್ಟಣ್ಣವ್ರು ಅವರು, ಸಮೀರು, ಯೂಟ್ಯೂಬರ್ಸು ಎಲ್ಲ ಹೋಗಿ ಹೋರಾಟ ಮಾಡ್ತಿದ್ರು. ಆಮೇಲೆ ಹಲವಾರು ಬೆಂಗಳೂರಿನಿಂದ ಹಲವಾರು ಸಂಘಟನೆಗಳು ಹೋಗಿ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಹೋರಾಟ ಮಾಡಿ ಎಲ್ಲ ಮಾಡಿದ್ದಾರೆ. ಈಗ ಇಲ್ಲಿಗೆ ಬಂದು ನಿಂತಿದೆ, ಮುಂದೆ ಏನಾಗುತ್ತೋ ಅನ್ನೋದು ಗೊತ್ತಿಲ್ಲ. ಇದು ನನ್ನ ಅಭಿಪ್ರಾಯ ಹೇಳ್ತಾ ಇರೋದು. ಆಲ್ಮೋಸ್ಟ್ ಇವಾಗ ಸರ್ಕಾರ ಒತ್ತಡ ಹಾಕಿ ಏನಾರ ಅವ್ರನ್ನ ಬಂಧಿಸಿದ್ಯಾ ಅಂತೇಳಿ ನಮ್ಮ ಅಭಿಪ್ರಾಯ ಹೇಳ್ತಾ ಇದೀವಿ ನಾವು. ಈಗ ಇಷ್ಟು ದಿವಸ ಬೇರೆ ತರ ಇತ್ತು, ಈಗ ನೋಡಿದ್ರೆ ಇದಕ್ಕಿದ್ದಂಗೆನೆ ತಿಮರೋಡಿ ಅವ್ರನ್ನ ಮನೆಯನ್ನೇ ಬಂಧಿಸಿದ್ದಾರೆ ತಾನೆ. ಇವಾಗ ಗಿರೀಶ್ ಮಟ್ಟಣ್ಣವ್ರ ಬಗ್ಗೆನೂ ಕೂಡ ಏನೋ ನಿನ್ನೆ ಬಂಧಿಸಿದ್ದಾರೆ ಅಂತೇಳಿ ವಿಷಯ ಗೊತ್ತಾಗ್ತಿತ್ತು. ಅದು ನಾನು ಇನ್ನೂ ನೋಡಿಲ್ಲ, ನ್ಯೂಸ್ ಅಪ್ಡೇಟ್ ನೋಡಿಲ್ಲ ನಾನು. ಮತ್ತೆ ಈಗ ಸಮೀರ್ ಅವರು ಕೂಡ ಅವ್ರ ಮನೆ ಹತ್ರ ಹೋಗಿ ಎಲ್ಲ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ ಸರ್. ಅಭಿಪ್ರಾಯ ಯಾವ ತರನೂ ಇನ್ನೂ ಅದು ಕನ್ಫರ್ಮ್ ಹೇಳಕ್ ಆಗ್ತಾ ಇಲ್ಲ. ಈಗ ಅವನು ಅನಾಮಿಕ ವ್ಯಕ್ತಿನ ಅವನು ಈಗ ಏನೋ ತನಿಖೆ ನಡೆಸ್ತಾ ಇದ್ದಾರೆ. ಅವ್ರ ಬಗ್ಗೆ ಏನಾನ ಪೊಲೀಸ್ನವ್ರು ಒತ್ತಡ ಹಾಕಿ ಅವನು ಏನಾನ ಇದ್ ಮಾಡ್ತಾ ಇದ್ರೆ ಅನ್ನೋ ಗೊತ್ತಿಲ್ಲ. ಏನು ಗೊತ್ತಿಲ್ಲದೆ ನೀನು ಹೋಗಿ ಅಗದ್ರಲ್ಲ ಅವರು.
ಫಸ್ಟೇ ನೀವು ಎನ್ಕ್ವೈರಿ ಮಾಡಿ ಅಗಿಬೋದಾಗಿತ್ತು ಅಲ್ಲಿ.
ರೈಟ್. ಸರ್, ಈಗ SIT ರಚನೆ ಮಾಡ್ತಲ್ಲ ಸರ್ಕಾರ, ಈ ವಿಚಾರಕ್ಕೆ ದೂರುದಾರ ಇರ್ಬೋದು, ಇನ್ನೊಬ್ಬರು ಇರ್ಬೋದು, ಈಗ ಒಂದಷ್ಟು ಆರೋಪ ಮಾಡ್ತಾ ಇರೋರ್ನ ಸೂಕ್ತವಾಗಿ ತನಿಖೆ ಮಾಡ್ಬೇಕಿತ್ತು.
ಇದಕ್ಕಿದಂಗೆ ಅದ್ರಾಗಲ್ಲ.
ಸ್ಪೆಷಲಿ ಆ ದೂರುದಾರನ ತನಿಖೆ ನಡೆಸಬೇಕಿತ್ತು ಅಂತ ಹೇಳ್ತಿದ್ದೀರಾ?
ಈಗ ದೂರದಾರನ ತನಿಖೆ ಮಾಡ್ದಲೇ ಹೋಗಿ ಇವರು JCB ತಗೊಂಡೋಗಿ ಎಲ್ಲ ಅಗದ್ರಲ್ಲ, ಅದು ಒಂದು ಮೊದಲನೇ ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ.
ಓಕೆ
ಯಾಕಂದ್ರೆ ಯಾರೊಬ್ರು ಬಂದು ದೂರು ಕೊಟ್ಟ ತಕ್ಷಣ ಹೋಗಿ ಅವ್ರನ್ನ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟು ಅದು ಅಗಿಯೋದು ಅದೆಲ್ಲ ಸುಳ್ಳು ಅಂತ ಅನ್ಸುತ್ತೆ. ಇವನ್ನ ಒರಿಜಿನಾಲಿಟಿ ತನಿಖೆ ಮಾಡಿ ಇಲ್ವಾ ಇದೆಯಾ ಅಂತ ನೋಡ್ಬಿಟ್ಟು ಆಮೇಲೆ ಇದ್ ಮಾಡ್ಬೋದಾಗಿತ್ತು.
ಸರ್, ಈಗ ಧರ್ಮಸ್ಥಳದ ವಿಚಾರಕ್ಕೆ ಸಾಕಷ್ಟು ಡೆವಲಪ್ಮೆಂಟ್ಸ್ ನಡೀತು. ಈಗ ಪ್ರಮುಖವಾಗಿ ಏನು ಆತ ದೂರುದಾರ ಏನ್ ಬಂದಿದ್ದ, ಒಂದಷ್ಟು ನೂರಾರು ಹೆಣಗಳನ್ನ ಹೂತಾಕಿದ್ದೀನಿ ನಾನು ಧರ್ಮಸ್ಥಳದಲ್ಲಿ ಅಂತ ಹೇಳಿ, ಆತ ತಾನು ಹೇಳಿದೆಲ್ಲ ಸುಳ್ಳು ಅಂತ ಒಪ್ಕೊಂಡಿದ್ದಾನೆ. ಹಾಗೇನೆ ಆತನ ಬಂಧನವನ್ನ ಮಾಡಿದೆ SIT.
ಬಂಧನ ಮಾಡಿದ್ದು ಒಳ್ಳೇದೇನೆ. ವಿನಾಕಾರಣ ಅವನು ದೇವಸ್ಥಾನದ ಇದಕ್ಕೆ ಹೇಳಿರೋದು ತಪ್ಪು. ಅವನು ಬಂಧನ ಮಾಡಿರೋದು ಒಳ್ಳೇದೇ.
ಓಕೆ, ಬಟ್ ಇಲ್ಲಿ ಎಲ್ಲೊಂದ್ ಕಡೆ ಒಂದಷ್ಟು ಜನ ಅಂದ್ರೆ ಸಂಘ ಸಂಸ್ಥೆಗಳಿರ್ಬೋದು, ಒಂದಷ್ಟು ಜನ ಏನು ಜನಪರ ಹೋರಾಟಗಾರರಿರ್ಬೋದು, ಪ್ರಗತಿಪರ ಹೋರಾಟಗಾರರು, ಚಿಂತಕರು ಎಲ್ಲರೂ ಸೇರಿ ಏನು ಒತ್ತಾಯ ಮಾಡಿದ್ರು, ಧರ್ಮಸ್ಥಳದಲ್ಲಿ ಈ ರೀತಿಯಾದಂತ ಅನ್ಯಾಯ ಆಗಿದೆ ಅಂತಂದ್ರೆ ಅದಕ್ಕೆ ನ್ಯಾಯ ಸಿಗ್ಬೇಕು ಅಂತ. ಆದ್ರೆ ಈಗ ಎಲ್ಲೋ ಒಂದ್ ಕಡೆ ಈ ಏನು ಸಾಕ್ಷಿಗಳು ಅಂತ ಬಂದು ಎಲ್ಲವೂ ಕೂಡ ಮುಳುಗಡೆ ಆಗ್ತಾ ಇದೆ. ಅಂದ್ರೆ ಅವರು ಹೇಳಿದ್ದೆಲ್ಲ ಸುಳ್ಳು ಅಂತ. ಬಟ್ ಧರ್ಮಸ್ಥಳದಲ್ಲಿ ಒಂದಷ್ಟು ವಿಚಾರಗಳು ನಡೆದಿದೆ, ಏನು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಅನ್ನುವಂಥ ವಿಚಾರ ಈಗಲೂ ಕೂಡ ಬೆಳಕಿಗೆ ಬರ್ತಾ ಇಲ್ಲ. ಏನ್ ಹೇಳ್ತೀರಾ?
ಅಲ್ಲಿ ನಡೆದಿದ್ರೆ ಬರ್ಬೋದು, ಏನು ನಡೆದೇ ಇಲ್ಲ ಅಂದಿದ್ಮೇಲೆ ಬರೋದಿನ ಎಲ್ಲಿಂದ ಬಂತು?
ನಡೆದಿಲ್ಲ ಅಂತ ಹೇಳ್ತಿದ್ದೀರಾ?
ಹೌದು, ಅಲ್ಲಿ ನಡೆದೇ ಇಲ್ವಲ್ಲ, ತನಿಖೆಯಿಂದಾನೇ ಬಂದಿದೆಯಲ್ಲ.
ಅಲ್ಲ, ಈಗ ಅವ್ರು ಯಾರು ದೂರುದಾರ ಒಪ್ಕೊಂಡಿದ್ನಲ್ಲ, ಏನು ಈ ತರ ಮಾಡಿದೀನಿ ನಾನು ಅಂತ, ಅದೆಲ್ಲ ಸುಳ್ಳು ಅಂತ ಆಗಿದೆ. ಬಟ್ ಸೌಜನ್ಯ ಪ್ರಕರಣ ಇರ್ಬೋದು, ಅವೆಲ್ಲವೂ ಕೂಡ ಇನ್ನೂ ಜೀವಂತವಾಗೇ ಇದೆ. ಅದರ ಹಿಂದಿನ ಕಾರಣಗಳು ಇನ್ನೂ ತಿಳಿದು ಬಂದಿಲ್ಲ.
ಅದೆಲ್ಲ ತಿಳಿದು ಬಂದಿಲ್ಲ, ತನಿಖೆ ಇದೆಯಲ್ಲ, ತನಿಖೆ ಮಾಡ್ತಾ ಇದ್ದಾರೆ. ಇವ್ರು ಮಾಡಿರೋದೆಲ್ಲ ವಿನಾಕಾರಣ ಇವ್ರ ದೇವಸ್ಥಾನದ ಮೇಲೆ ತಪ್ಪು ಆಪಾದನೆ ತರೋದಕ್ಕೆ.
ಈಗ ಒಟ್ಟಾರೆಯಾಗಿ ಅಪಪ್ರಚಾರ ಮಾಡಕ್ಕೋಗಿ ಈಗ ಮಾಡ್ತಿದ್ರು ಅಂತ ಹೇಳ್ತಾರೆ.
ಹೌದು ಹೌದು, ಅಪಪ್ರಚಾರ ಮಾಡೋದಕ್ಕೆ ಹೋಗಿ ಇವ್ರು ಮಾಡಿದ್ರು. ತನಿಖೆ ಇದೆ, ತನಿಖೆ ನಡೆಯುತ್ತೆ.
Okay sir, thank you.
ದೇವಸ್ಥಾನದ ಮೇಲೆ ತುಂಬಾ ಅಭಿಪ್ರಾಯ ನಮಗಿದೆ, ಧರ್ಮಸ್ಥಳದ ದೇವಸ್ಥಾನ.